ಗೆಳೆಯರೆ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ಭಾರತದ ಅರಣ್ಯ ಮತ್ತು ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಭಾರತದಲ್ಲಿ ವೈವಿಧ್ಯಮಯ ಸಸ್ಯವರ್ಗ ಕಂಡುಬರುತ್ತದೆ. ಭಾರತದ ಸ್ವಾಭಾವಿಕ ಸಸ್ಯವರ್ಗಗಳನ್ನು ಏಳು ಸಸ್ಯವರ್ಗದ ವಿಧಗಳಾಗಿ ವಿಂಗಡಿಸಬಹುದಾಗಿದೆ. ಒಂದನೆಯದಾಗಿ ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡುಗಳು, ಎರಡು ಉಷ್ಣವಲಯದ ಎಲೆಯುದುರುವ ಅಥವಾ ಮಾನ್ಸೂನ್ ಅರಣ್ಯಗಳು, ಮೂರು ಉಷ್ಣವಲಯದ ಹುಲ್ಲುಗಾವಲುಗಳು, ನಾಲ್ಕು ಮರುಭೂಮಿ ಸಸ್ಯವರ್ಗ, ಐದು ಮ್ಯಾಂಗ್ರೋವ್ ಸಸ್ಯವರ್ಗ, ಆರು ಎಲೆ ಮೊನಚಾದ ಸೂಚಿಪರ್ಣ ಅಥವಾ ಟೈಗಾ ಅರಣ್ಯಗಳು ಮತ್ತು ಕೊನೆಯದಾಗಿ ಆಲ್ಪೈನ್ ಸಸ್ಯವರ್ಗ. ಈಗ ಮೊದಲನೆಯದಾಗಿ ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡುಗಳ ಬಗ್ಗೆ ತಿಳಿದುಕೊಳ್ಳೋಣ. ಟ್ರಾಪಿಕಲ್ ಎವರ್ಗ್ರೀನ್ ಫಾರೆಸ್ಟ್ ಎಂದು ಇದನ್ನು ಇಂಗ್ಲಿಷ್ನಲ್ಲಿ ಹೇಳಲಾಗುತ್ತದೆ. ಇಲ್ಲಿ ವಾರ್ಷಿಕ ಸರಾಸರಿ ಮಳೆಯ ಪ್ರಮಾಣ ಇನ್ನೂರ ಐವತ್ತು ಸೆಂಟಿಮೀಟರ್, ವಾರ್ಷಿಕ ಉಷ್ಣಾಂಶ ಇಪ್ಪತ್ತೈದರಿಂದ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್, ಒಟ್ಟು ಅರಣ್ಯ ಪ್ರದೇಶ ಶೇಕಡ ಎಂಟರಷ್ಟು. ನಿತ್ಯ ಹರಿದ್ವರ್ಣದಲ್ಲಿ ಅರಣ್ಯದಲ್ಲಿರುವ ಮರಗಳು ಅರುವತ್ತು ಮೀಟರ್ಗಿಂತ ಹೆಚ್ಚು ಎತ್ತರಕ್ಕೆ ಬೆಳೆಯುತ್ತವೆ. ಇವುಗಳನ್ನು ಎಮರ್ಜೆಂಟ್ ಮರಗಳು ಅಂತ ಕರೆಯಲಾಗ್ತದೆ. ಕಂಡುಬರುವ ಸ್ಥಳಗಳೆಂದರೆ ಪಶ್ಚಿಮ ಘಟ್ಟದ ಪಶ್ಚಿಮ ಭಾಗಗಳು, ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ, ತ್ರಿಪುರ ಹಾಗೂ ಅಂಡಮಾನ್ ನಿಕೋಬಾರ್ ಲಕ್ಷದ್ವೀಪಗಳು. ಇಲ್ಲಿನ ಪ್ರಮುಖ ಮರಗಳೆಂದರೆ mahogany, ebony, rosewood, Brazil wood, rubber, cinchona, gurjan, ಸಪ್ಲಾಸ, ಜಾಮೂನ್ ಅಗರ್, ಮುಲಿ, ಬಿದಿರು ಇತ್ಯಾದಿ. ಈ ಅರಣ್ಯಗಳ ಮರಗಳ ತುದಿಗಳಲ್ಲಿ ಆರ್ಕಿಡ್ ಸಸ್ಯಗಳು ಬೆಳೆಯುತ್ತವೆ. ಈ ಅರಣ್ಯಗಳ ಕೇಂದ್ರ ಭಾಗವನ್ನು ಜೈವಿಕ ಸಂರಕ್ಷಣಾ ವಲಯ, ಬಯೋ ರಿಸರ್ವರ್ಸ್ ಎಂದು ಕರೆಯಲಾಗುತ್ತದೆ. ಈಗ ಎರಡನೆಯದಾಗಿ ಉಷ್ಣವಲಯದ ಎಲೆಯುದುರುವ ಅಥವಾ ಮಾನ್ಸೂನ್ ಅರಣ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಟ್ರಾಪಿಕಲ್ ಮಾಯಿಸ್ಟ್ ಡಿಸೇಡಿಯಸ್ ಫಾರೆಸ್ಟ್. ಈ ಸಸ್ಯವರ್ಗವು ಭಾರತದ ಅತಿ ಹೆಚ್ಚು ಭೌಗೋಳಿಕ ಕ್ಷೇತ್ರವನ್ನು ಆವರಿಸಿದೆ. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆಯ ಪ್ರಮಾಣ ಎಪ್ಪತ್ತೈದರಿಂದ ಇನ್ನೂರ ಐವತ್ತು ಸೆಂಟಿಮೀಟರ್, ಉಷ್ಣಾಂಶ ಇಪ್ಪತ್ತೈದರಿಂದ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್. ಒಟ್ಟು ಅರಣ್ಯ ಪ್ರದೇಶದಲ್ಲಿ ಅರವತ್ತೈದು ಪಾಯಿಂಟ್ ಆರರಷ್ಟು ಶೇಕಡ ಆರರಷ್ಟು ಇದೆ. ಕಂಡುಬರುವ ಸ್ಥಳಗಳು ಪಶ್ಚಿಮ ಘಟ್ಟಗಳ ಪಶ್ಚಿಮ ಇಳಿಜಾರು, ಹಿಮಾಲಯ ಪರ್ವತಗಳ ಕೆಳ ಇಳಿಜಾರು, ಒರಿಸ್ಸಾ, ಅಂಡಮಾನ್ ನಿಕೋಬಾರ್, ದಕ್ಕನ್ ಪ್ರಸ್ಥಭೂಮಿ, ವಿಂಧ್ಯ, ಸಾತ್ಪುರ, ಮಹಾದೇವ ಬೆಟ್ಟಗಳು. ಕಂಡುಬರುವ ಮರಗಳೆಂದರೆ ತೇಗ, ಹೊನ್ನೆ, ಬಿಳಿಮತ್ತಿ, ಬಿಂಡಿ, ಶ್ರೀಗಂಧ, ಮಾವು, ಬೇವು, ಹಲಸು, ಆಲ, ಬಿದಿರು ಇತ್ಯಾದಿ. ಬಿದಿರನ್ನು ಗ್ರೀನ್ ಗೋಲ್ಡ್ ಅಥವಾ ಹಸಿರು ಚಿನ್ನ ಎಂದು ಕರೆಯಲಾಗುತ್ತದೆ. ಇದೊಂದು ಹುಲ್ಲಿನ ಜಾತಿಯ ಸಸ್ಯವಾಗಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ತೇಗ, ಸಾಗವಾನಿ ಮರಗಳನ್ನು ಬೆಳೆಯುವ ದೇಶವೆಂದರೆ ಅದು ಮಯನ್ಮಾರ್. ಭಾರತದಲ್ಲಿ ಅತಿ ಹೆಚ್ಚು ಗಂಧದ ಮರಗಳನ್ನು ಬೆಳೆಯುವ ರಾಜ್ಯ ಕರ್ನಾಟಕ. ಈಗ ಉಷ್ಣವಲಯದ ಹುಲ್ಲುಗಾವಲುಗಳ ಬಗ್ಗೆ ತಿಳಿದುಕೊಳ್ಳೋಣ. ಟ್ರಾಪಿಕಲ್ ಗ್ರಾಸ್ಲ್ಯಾಂಡ್. ವಾರ್ಷಿಕ ಮಳೆಯ ಸರಾಸರಿ ಪ್ರಮಾಣ ಅರವತ್ತೈದು ಅರವತ್ತೈದರಿಂದ ಎಪ್ಪತ್ತೈದು ಡಿಗ್ರಿ ಸೆಂಟಿಮೀಟರ್, ಉಷ್ಣಾಂಶ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ದಕ್ಷಿಣ ಭಾರತದಲ್ಲಿ ಉಷ್ಣವಲಯದ ಹುಲ್ಲುಗಾವಲುಗಳು ಮತ್ತು ಉತ್ತರ ಭಾರತದಲ್ಲಿ ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳು ಹರಡಿಕೊಂಡಿವೆ. ಕಂಡುಬರುವ ಸ್ಥಳಗಳು: ದಕ್ಕನ್ ಪ್ರಸ್ಥಭೂಮಿಯ ಕೇಂದ್ರ ಭಾಗ, ತಾರ ತಾರ ಮರುಭೂಮಿಯ ಪೂರ್ವ ಭಾಗ, ಅರಾವಳಿ ಪ್ರದೇಶದ ಪಶ್ಚಿಮ ಭಾಗ ಮತ್ತು ಅಸ್ಸಾಂ. ಕಂಡುಬರುವ ಮರಗಳು: ಬಬುಲ್, ಶಿಶಂ, ಸಬಾಯ್, ಸಲಾಯ್, ಆಲ್ಫಾ ಆಲ್ಫಾ. ಈಗ ನಾಲ್ಕನೆಯದಾಗಿ ಮರುಭೂಮಿ ಸಸ್ಯವರ್ಗ, ಡೆಸರ್ಟ್ ವೆಜಿಟೇಷನ್. ಇಲ್ಲಿನ ಮಳೆಯ ಪ್ರಮಾಣ ಇಪ್ಪತ್ತೈದು ಸೆಂಟಿಮೀಟರ್, ಉಷ್ಣಾಂಶ ಮೂವತ್ತರಿಂದ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್. ಕಂಡುಬರುವ ಸಸ್ಯಗಳು: ಮರುಭೂಮಿಯಲ್ಲಿ ಬೆಳೆಯುವಂತಹ ಸಸ್ಯಗಳನ್ನು ಝಿರೋಫೈಟ್ಸ್ ಎನ್ನಲಾಗುತ್ತದೆ. ಪಾಪಸ್ಕಳ್ಳಿ, ಜಾಲಿಮರ, ಕರಿಗೊಬ್ಬಳಿ, ಖರ್ಜೂರ, ಈಚಲು, ಕತ್ತಾಳೆ ಇತ್ಯಾದಿ. ಕಂಡುಬರುವ ಸ್ಥಳಗಳು: ರಾಜಸ್ಥಾನ್, ದಕ್ಷಿಣ ಪಂಜಾಬ್, ಹರಿಯಾಣ, ಉತ್ತರ ಗುಜರಾತ್, ಮಧ್ಯಪ್ರದೇಶ್ ಮುಂತಾದವು. ಇಲ್ಲಿ ವಾಸಿಸುವ ಪ್ರಾಣಿಗಳು ಒಂಟೆ. ಇದನ್ನು ಮರಳುಗಾಡಿನ ಹಡಗು ಎಂದು ಕರೆಯಲಾಗುತ್ತದೆ. ಕೇಂದ್ರೀಯ ಶುಷ್ಕ ವಲಯ ಸಂಶೋಧನಾ ಸಂಸ್ಥೆ, Central Arid Zone Research Institute, ರಾಜಸ್ಥಾನದ ಜೋಧ್ಪುರದಲ್ಲಿದೆ. ಸಮುದ್ರ ತೀರಗಳ ತಗ್ಗಾದ ಭಾಗಗಳಲ್ಲಿ ಉಪ್ಪು ನೀರಿನಿಂದ ಕೂಡಿದ ಭೂಮಿಯಲ್ಲಿ ಜಲೀಯ ಸಸ್ಯಗಳಿಂದ ಕೂಡಿದ ಅರಣ್ಯಗಳನ್ನು ಮ್ಯಾಂಗ್ರೋವ್ ಕಾಡುಗಳು ಎಂದು ಕರೆಯಲಾಗುತ್ತದೆ. ಕರಾವಳಿ ಪ್ರದೇಶಗಳಲ್ಲಿ ಕಂಡುಬರುವ ಕಾಡುಗಳನ್ನು ಮ್ಯಾಂಗ್ರೋವ್ ಕಾಡುಗಳೆಂದು ಕರೆಯುವರು. ಇತರ ಹೆಸರುಗಳು ಉಬ್ಬರವಿಳಿತದ ಅರಣ್ಯಗಳು, ಲಿಟೋರಲ್. ಮ್ಯಾಂಗ್ರೋವ್ ಅರಣ್ಯಗಳು ಲವಣ ನಿರೋಧಕ ಗುಣಗಳನ್ನು ಹೊಂದಿರುವ ಸಮುದ್ರ ಸಾಗರಗಳ ಉಬ್ಬರವಿಳಿತಗಳ ಸ್ಥಿತ್ಯಂತರ ವಲಯದ ವಿಶಿಷ್ಟ ಜೀವಿ ಪರಿಸರ ವ್ಯವಸ್ಥೆಯಾಗಿದೆ. ಮ್ಯಾಂಗ್ರೋವ್ ಮರಗಳ ರೆಂಬೆಗಳು ವಿಸ್ತಾರವಾಗಿ ಹರಡಿಕೊಂಡಿದ್ದು, ರೆಂಬೆಗಳಿಂದ ಬಿಳಿಲುಗಳು ಕೆಳಮುಖವಾಗಿ ಬೆಳೆದು ನೀರಿನಲ್ಲಿ ತೇಲುತ್ತವೆ. ಭಾರತವು ಪ್ರಪಂಚದ ಒಟ್ಟು ಮ್ಯಾಂಗ್ರೋವ್ ಅರಣ್ಯ ಪ್ರದೇಶದ ಶೇಕಡ ಮೂರರಷ್ಟನ್ನು ಒಳಗೊಂಡಿದೆ. ವಿಶ್ವದ ದೊಡ್ಡದಾದ ಮ್ಯಾಂಗ್ರೋವ್ ಅರಣ್ಯವೆಂದರೆ ಸುಂದರಬನ್, ಪಶ್ಚಿಮ ಬಂಗಾಳ. ವಿಶ್ವದ ಎರಡನೇ ದೊಡ್ಡದಾದ ಮ್ಯಾಂಗ್ರೋವ್ ಅರಣ್ಯವೆಂದರೆ ಪಿಚಾವರಂ, ತಮಿಳುನಾಡು. ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯ ಕಂಡುಬರುವ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳೆಂದರೆ ಪಶ್ಚಿಮ ಬಂಗಾಳ, ಗುಜರಾತ್, ಅಂಡಮಾನ್ ನಿಕೋಬಾರ್, ಆಂಧ್ರಪ್ರದೇಶ್ ಮತ್ತು ಮಹಾರಾಷ್ಟ್ರ. ಸುಂದರ್ಬನ್ ಹುಲಿಗಳನ್ನು ಒಳಗೊಂಡ ವಿಶ್ವದ ಏಕೈಕ ಮ್ಯಾಂಗ್ರೋವ್ ಅರಣ್ಯ ಇದಾಗಿದೆ. ಕಂಡುಬರುವ ಸ್ಥಳಗಳು ಸುಂದರ್ಬನ್ಸ್, ಪಶ್ಚಿಮ ಬಂಗಾಳ, ಬೈತರ್ಕನಿಕಾ, ಮಹಾನದಿ ಮುಖಜ ಭೂಮಿ, ಒಡಿಸ್ಸಾ, ಕಚ್ ಮತ್ತು ಕಂಬಕಾರಿ, ಗುಜರಾತ್, ಕುಂದಾಪುರ, ಕರ್ನಾಟಕ, ವೆಂಬನಾಡು, ಕೇರಳ, ಆಚರ ಮತ್ತು ರತ್ನಗಿರಿ, ಮಹಾರಾಷ್ಟ್ರ, ಕೃಷ್ಣಾ ನದಿ ಮತ್ತು ಗೋದಾವರಿ ಮುಖಜ ಭೂಮಿ, ಆಂಧ್ರಪ್ರದೇಶ್, ಪಿಚಾವರಂ, ಮುತ್ತುಪೇಟ, ಪಾಯಿಂಟ್ ಕ್ಯಾಲಿಮರ್, ತಮಿಳುನಾಡು. ಪ್ರಮುಖ ಅರಣ್ಯಗಳು: ಬ್ರುಗಯೇರಾ, ಸೋಸ್ನಿರಾಟಿಯಾ, ಅಗರ್, ಬೆಂಡಿಕಿಯೋರಾ, ನಿಪಾ, ರಿಸ್ಟೋಪೋರಾ, ಪೈನ್, ಬೆತ್ತ ಮತ್ತು ತಾಳೆ ವೃಕ್ಷಗಳು. ಗಂಗಾ ನದಿ, ಮಹಾನದಿ, ಗೋದಾವರಿ, ಕೃಷ್ಣ ಹಾಗೂ ಕಾವೇರಿ ನದಿಗಳ ಮುಖಜ ಭೂಮಿಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಈ ಮ್ಯಾಂಗ್ರೋವ್ ಅರಣ್ಯಗಳು ಹಂಚಿಕೆಯಾಗಿದ್ದು, ಇವುಗಳನ್ನು ಸುಂದರಬನ ಎನ್ನುವರು. ಈ ವಲಯದಲ್ಲಿ ಸುಂದರಿ ಮರಗಳು ಅಧಿಕವಾಗಿರುವುದರಿಂದಲೇ ಇದನ್ನು ಸುಂದರ್ಬನ್ ಎನ್ನುವರು. ಮುಂದಿನ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.